ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಳ್ತಾ ಬನ್ನಿ, ಇವತ್ತು ಹೊಸದೊಂದು ಅಡುಗೆ ಹೇಳ್ಕೊಡ್ತೀನಿ. ಮನೆಗೇನು ಇಲ್ಲಪ್ಪ, ಕೆಲಸದಿಂದ ಬಂದು ಸಾಕಾಗಿದೆ ಅಂತ ಬೇಜಾರಾಗಬೇಡಿ. ಬರೀ ಬೇಳೆ, ತೊಗರಿಬೇಳೆ, ಟೊಮೊಟೊ ಇದ್ದರೆ ಬಸ್ಸಾರು, ಒಳ್ಳೆ ಬಸ್ಸಾರು ರೆಡಿ ಆಗಿಬಿಡುತ್ತೆ. ಟೊಮೊಟೊ ಬೇಳೆ ಎರಡು ಚೆನ್ನಾಗಿ ತೊಳ್ಕೊಂಡು ಬೇಯಿಸ್ಕೊಳ್ಳಿ. ಬೇಯಿಸ್ಕೊಂಡು ಅದನ್ನು ಬಸ್ದು ಒಂದು ಪಕ್ಕಕ್ಕೆ ಇಟ್ಕೊಳ್ಳಿ. ನಂತರ ಜೀರಿಗೆ, ಮೆಣಸು, ಬೆಳ್ಳುಳ್ಳಿ, ಈರುಳ್ಳಿ, ಒಣಮೆಣ್ಸಿನ್ಕಾಯಿ, ಕೊತ್ತಂಬರಿ, ಹುಣಸೆಹಣ್ಣು, ಬೇಯಿಸಿದ ಟೊಮೊಟೊ ಸ್ವಲ್ಪ ಬೇಳೆ ಜೊತೆಗೆ ಎಲ್ಲ ಹಾಕ್ಕೊಂಡು ಚೆನ್ನಾಗಿ ರುಬ್ಕೊಳ್ಳಿ. ಬಸ್ಸಾಂಬಾರಿಗೆ ಏನು ಜೀರಿಗೆ, ಈರುಳ್ಳಿ, ಬೆಳ್ಳುಳ್ಳಿ ಎಲ್ಲ ಏನು ಹುರ್ಕೊಳ್ಳೋಕೆ ಹೋಗಬೇಡಿ, ಹಾಗೆ ಹಾಕಿ ಚೆನ್ನಾಗಿರುತ್ತೆ. ಬೇಳೆ ಟೊಮೊಟೊ ಮಾತ್ರ ಬೇಯಿಸ್ಕೊಂಡಿರಬೇಕು. ಎಲ್ಲ ಹಾಕ್ಕೊಂಡು ಚೆನ್ನಾಗಿ ರುಬ್ಬಿ, ಈ ಕಡೆ ಬಸ್ಸಾರಿಗೆ ಒಗ್ಗರಣೆ ಇಟ್ಕೊಂಡು ರುಬ್ಬಿದ ಮಸಾಲ ಎಲ್ಲ ಹಾಕಿ ಮಾಡಿ ನೋಡಿ, ಮಾಡಿ ನೋಡಿರಿ, ಏನೋ ಹಾಕಿ ಮಾಡಿದ್ದಾರೆ ಬಸ್ಸಾರು ಅನ್ನೋ ಹಾಗಿರುತ್ತೆ. ಒಂದು ಸ್ಪೂನು ಒಗ್ಗರಣೆಗೆ ಒಂದು ಸ್ಪೂನ್ ತುಪ್ಪ ಹಾಕ್ಬಿಡಿ. ನನಗೀಗ ವಾಯ್ಸ್ ಓವರ್ ಕೊಡಬೇಕಾದ್ರೂ ಬಾಯಲ್ಲಿ ನೀರು ಬರ್ತಾಯಿದೆ. ನಿಜವಾಗ್ಲೂ ಜ್ವರ ಬಂದವ್ರಿಗೆ, ಗಂಟ್ಲು ಕಟ್ಕೊಂಡಿರೋರಿಗೆ ಇದು ನಮ್ಮಮ್ಮ ಹೇಳ್ಕೊಟ್ಟಿದ್ದ ರೆಸಿಪಿ. ಬಸ್ಸಾಂಬಾರು ಲೇಟಾಗುತ್ತೆ ಅಂತ ತಲೆ ಕೆಡಿಸ್ಕೋಬೇಡ್ರಿ, ಏನೂ ಹುರಿಯೋಂಗಿಲ್ಲ. ಬೇಳೆ ಟೊಮೊಟೊ ಎರಡು ಬೇಯಿಸ್ಕೊಂಡು ಎಲ್ಲ ಮಾಮೂಲಿ ಹಾಗೆ ಹಾಕ್ಕೊಂಡು ರುಬ್ಬಿ ಮುದ್ದೆ ಜೊತೆಗಂತೂ ತುಂಬ ಚೆನ್ನಾಗಿರುತ್ತೆ. ಮಾಡಿ ನೋಡಿ. ಎಲ್ಲರೂ ಚೆನ್ನಾಗಿದ್ದೀರಾ, ಎಲ್ಲರೂ ನಗ್ನಗ್ತಾ ಇದ್ದೀರಾ ಅಂದ್ಕೊಳ್ತಾ ಲತಾ ಗುಬ್ಬಿ ಯೂಟ್ಯೂಬ್ ಚಾನಲ್ಗೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಒಳ್ಳೊಳ್ಳೆ ಅಡುಗೆಗಾಗಿ, ಒಳ್ಳೊಳ್ಳೆ ಆರೋಗ್ಯ ಮಾಹಿತಿಗಾಗಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ನಿಜವಾಗ್ಲೂ ಚೆನ್ನಾಗಿರುತ್ತೆ. ಟೊಮೊಟೊ ಬೇಳೆ ಇದ್ದರೆ ಬಸ್ಸಾರು ರೆಡಿ. 3 ದಿವಸ ಇಟ್ಕೊಂಡು ತಿಂದರೂ ಇನ್ನೂ ತಿನ್ನೋಣ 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 ಅನಿಸ್ತಾ ಇರುತ್ತೆ, ಹಾಗಿರುತ್ತೆ. ಮಾಡಿ ನೋಡಿ. ಸ್ವಲ್ಪ ಮೆಣಸು ಬೆಳ್ಳುಳ್ಳಿ ಜಾಸ್ತಿ ಹಾಕಿ, ಇವಾಗ ಕೊರೆ ಜಾಸ್ತಿ ಅಲ್ವಾ, ಶೀತ ಕೋಲ್ಡ್ಗೆ ಬಸ್ಸಾರು ತುಂಬ ಚೆನ್ನಾಗಿರುತ್ತೆ. ಹಸಿ ಕರಿಬೇವಿನ ಸೊಪ್ಪು ಹಾಕಿ. ಕರಿಬೇವಿನ ಸೊಪ್ಪಿನ ಎಲ್ಲರಿಗೂ ಗೊತ್ತೇ ಇದೆಯಲ್ಲ. ಕೂದಲು ಕಪ್ಪಾಗೋಕ್ಕೆ ಹೆಣ್ಮಕ್ಳಿಗೆ ಬೇಕೇ ಬೇಕಲ್ವಾ? ಎಲ್ಲರೂ ನಗ್ನಗ್ತಾ ಇರಿ. Thank you for watching. Love you.